ನಮ್ಮ ಧರ್ಮಜ್ಯೋತಿ ಕಾರ್ಯಕ್ರಮದ ಸಹ ಪ್ರಾಯೋಜಕರು ವೈಭವ್ ಸ್ಟೋರ್ಸ್. ನಿಮ್ಮ ನೆಚ್ಚಿನ ಎಲ್ಲ ಉತ್ತಮ ಗುಣಮಟ್ಟದ ಮೇಕಪ್ ಸಾಮಗ್ರಿಗಳಿಗಾಗಿ ಇಂದೇ ಭೇಟಿ ಕೊಡಿ ವೈಭವ್ ಸ್ಟೋರ್ಸ್, ನಗರ್ಪೇಟೆ, ಬೆಂಗಳೂರು. ಗುರುವಾರ ಇವತ್ತಾಗಿರೋದ್ರಿಂದ ಗುರುಗಳೇ, ಯಾವ ಗುರುಕ್ಷೇತ್ರಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀರಾ?
ಹ್ಞೂ ನಮ್ಮಲ್ಲಿ ಬಹಳ ದಿವಸಗಳಿಂದ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರಬಹುದು. ಯಾಕೆ ಅಂತಂದರೆ ಗುರುವಾರಗಳಲ್ಲಿ ಅನೇಕ ಗುರುಕ್ಷೇತ್ರಗಳಲ್ಲಿ ವರದಹಳ್ಳಿ ತಗೊಂಡ್ವಿ, ಮಂತ್ರಾಲಯ ತಗೊಂಡ್ವಿ, ಗೋಂದಾವಲೆ ತಗೊಂಡ್ವಿ, ಸಜ್ಜನಗಡ ತಗೊಂಡ್ವಿ, ಹೀಗೆ ಅನೇಕ ಗುರುವಾರಗಳನ್ನು ತಗೊಂಡಾಯಿತು ಬೇರೆ ಬೇರೆ ಗುರು ಕ್ಷೇತ್ರಗಳನ್ನು.
ಹ್ಮ್
ಯಾಕೆ ಗುರೂಜಿಯವರು ಈ ಕ್ಷೇತ್ರಕ್ಕಿನ್ನೂ ಪ್ರವೇಶ ಮಾಡಿಸ್ಲಿಲ್ಲ ನಮ್ಮನ್ನು ಅಂತ ಯೋಚನೆ ಮಾಡ್ತಿರ್ಬೋದಲ್ಲ
ನೀವು ಹೇಳ್ತಿರೋದು ನೋಡಿದ್ರೆ ಯಾವುದೋ ತುಂಬಾ ಪಾಪ್ಯುಲರ್ ಕ್ಷೇತ್ರನೇ ಇರುತ್ತೆ ಹ್ಮ್
ಅಲ್ವಾ? ಹ್ಞೂ ಹಿನ್ನೆಲೆಗೆ ಹೋಗೋಣ, ಆಮೇಲೆ ಪಾಪುಲ ಕ್ಷೇತ್ರಕ್ಕೆ ವಿಚಾರಕ್ಕೆ ಬರೋಣ.
ಹ್ಮ್
ಇದೊಂದು ಸ್ವಲ್ಪ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅಲ್ವಾ, ಪ್ರಯತ್ನ ಮಾಡೋಣ. ಒಂದು ಊರು ಮಹಾರಾಷ್ಟ್ರದ ಹತ್ತಿರ ಒಂದು ಹಳ್ಳಿ, ಮಹಾರಾಷ್ಟ್ರದೊಳಗೇನೆ. ಆ ಹಳ್ಳಿಯಲ್ಲಿ ಅನೇಕ ಹುಡುಗರು ಒಂದು ದಿನ ಗೋಲಿ ಆಡ್ತಾ ಇದ್ದಾರೆ.
ಹ್ಮ್
ಗೋಲಿ ಆಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಒಬ್ಬ ಹುಡುಗ ತನ್ನ ಹತ್ರ ಇರ್ತಕ್ಕಂಥ ಗೋಲಿಯಿಂದ ಎಲ್ಲರನ್ನು ಸೋಲಿಸಿ ಅಷ್ಟೂ ಗೋಲಿಗಳನ್ನು ಆತ ಗೆದ್ದು ಬಿಡ್ತಾನೆ.
ಹ್ಮ್ ಯಾರೋ ಅನಾಮಿಕಾನ ಜೊತೆಲಿ?
ಅನಾಮಿಕ ಅಂತ ಇಟ್ಕೊಳ್ಳಿ, ಆಮೇಲೆ ಗೊತ್ತಾಗ್ತದೆಯಲ್ಲ ಬಹುನಾಮಿಕ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಹುಡುಗರು ಕೂಡ ಅವನನ್ನು ಅಟ್ಟಿಸ್ಕೊಂಬಂದ್ಬಿಡ್ತಾರೆ.
ಹ್ಮ್
ಅವರಿಗೆ ಸಿಟ್ಟು ಬಂದ್ಬಿಡುತ್ತೆ, ಎಲ್ಲ ಗೋಲಿನ ಒಬ್ಬನೇ ಆಟ ಆಡಿ ಗೆದ್ಕೊಂಡ್ಬಿಡೋದು ಅಂದರೆ.
ಹ್ಮ್
ಆ ನಂತರ ಎಲ್ಲರೂ ಹೊಡೆದಾಟಕ್ಕೆ ನಿಂತರು ಅಂತ ಅನ್ನೋ ಸಂದರ್ಭದಲ್ಲಿ ಅಲ್ಲಿ ಬಂದು ಹಿರಿಯರೊಬ್ಬರು ಏನೋ ಅದು ಅಂತ ಕೇಳಿ, ಎಲ್ಲ ಒಂಚೂರು ಹಿರಿಯರು ಜಗಳ ಆಡ್ತಾ ಇದ್ದ ಮಕ್ಕಳನ್ನು ಬಿಡಿಸ್ತಾರಲ್ಲ, ಹಾಗೆ ಬಿಡಿಸ್ಲಿಕ್ಕೆ ಬಂದಂಥವ್ರು ಏನೋ ಅದು ಅಂತ ಕೇಳಿದರೆ, ಆವಾಗ ಹೀಗಾಯಿತು ನಮ್ಮದೆಲ್ಲ ಗೋಲಿ ಗೆದ್ಕೊಂಬಿಟ್ಟ ಇವನು ಒಂದೇ ಗೋಲಿಲೆ ಅಂತ ಹೇಳ್ಕೊಂಡು ಮಾಡಿದಾಗ, ಏನೋ ತೋರಿಸೋ ನೀನು ಗೋಲಿನ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆತ ಗೋಲಿ ತೋರಿಸಿದ್ರು, ನೋಡೋಷ್ಟೊತ್ತಿಗೆ ಅದು ಸಾಲಿಗ್ರಾಮ ಆಗಿರುತ್ತೆ.
ಹ್ಮ್
ಗೋಲಿ ಅಂತ ತಗೊಂಡು ಆಟ ಆಡಿರ್ತಾನೆ. ಕೊಡೋ ಇಲ್ಲಿ ಅಂತ ಕಿತ್ಕೊಳ್ಳೋಕೆ ಹೋಗೋಷ್ಟೊತ್ತಿಗೆ ಬಾಯಲ್ಲಿ ಹಾಕಿ ನುಂಗ್ಬಿಡ್ತಾನೆ.
ಹ್ಮ್
ನುಂಗ್ಬಿಟ್ಟು ನಗ್ತಾನೆ. ಅದೇ ಹುಡುಗ ಆ ನಂತರದಲ್ಲಿ ಮಹಾನ್ ಸಂತನಾಗಿ, ದಾರ್ಶನಿಕನಾಗಿ, ಸಹಸ್ರಾರು ಜನರಿಗೆ ಅನುಗ್ರಹ ಮಾಡ್ತಕ್ಕಂಥ ಒಬ್ಬ ಪವಾಡ ಪುರುಷರಾಗಿ ಇವತ್ತು ಅಹಮದ್ನಗರ ಜಿಲ್ಲೆಯಲ್ಲಿ ಶಿರಡಿ ಅನ್ನುವಂಥ ಜಾಗದಲ್ಲಿ ನೆಲೆಯಾಗಿ ನಿಂತಿರ್ತಕ್ಕಂಥವ್ರು ಅಲ್ವಾ?
ಹ್ಮ್ ಆ ಸಾಯಿಬಾಬಾ ಹ್ಮ್
ಮಹಾನ್ ಸಂತರು ಹೌದು, ಜಾತಿಯಿಂದ ಮುಸಲ್ಮಾನರು.
ಹ್ಮ್
ಆದರೆ ಸಂತರಿಗೆ, ಸಾಧಕರಿಗೆ, ಸಿದ್ಧಪುರುಷರಿಗೆ ಅಥವಾ ಜ್ಞಾನಿಗಳಿಗೆ ಜಾತಿ ಇಲ್ಲ.
ಜಾತಿಯ ಸಂಕೋಲೆಯಿಂದ ಹೊರಗಡೆ ಇರೋರು.
ಅವ್ರು ಯಾವುದರಲ್ಲೂ ಬಂಧಿತರಾಗೋಲ್ಲ. ಬಾಲೋನ್ಮತ್ತ ಪಿಶಾಚವತ್ತು ಬದುಕ್ತಾರೆ ಅಂತ ಹೇಳುತ್ತೆ ಶಾಸ್ತ್ರ, ದತ್ತಾತ್ರೇಯರ ವಿಚಾರದಲ್ಲಿ ಬರ್ತದೆ.
ಹ್ಮ್
ಹಾಗೆ ಅವಧೂತರು ಅವರು, ಸಂತರು ಮತ್ತು ಅವಧೂತರು. ಅನೇಕರು ಅವರನ್ನು ದೇವರು ಅಂತ ಕೂಡ ಪೂಜೆ ಮಾಡೋರಿದ್ದಾರೆ. ಅದರಲ್ಲಿ ಯಾವುದೇ ವಿರೋಧ ಇಲ್ಲ. ಕಾರಣ ಏನು ಅಂದರೆ, ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಜ್ಞಾನೀತು ಆತ್ಮೈವ ಮೇ ಮತಂ ಅಂತೇಳಿ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರುವಂಥ ಮಾತು. ಯಾರು ಜ್ಞಾನಿ ಇದ್ದಾನೆ, ಯಾರು ಸಿದ್ಧಪುರುಷ ಅಥವಾ ಪವಾಡ ಪುರುಷ ಮಹಾತ್ಮ ಅಂತಿದ್ದಾನೆ, ಅವನನ್ನು ನಾನು ಅಂತಲೇ ತಿಳ್ಕೊಳ್ಬೇಕು ನೀವು ಅಂತ ಹೇಳ್ತಾನೆ ಕೃಷ್ಣ.
ಹ್ಮ್
ಯದ್ಯದ್ ವಿಭೂತಿ ಮತ್ಸತ್ವಂ ಶ್ರೀಮದೂರ್ಜಿತಮೇವವ ತತ್ತದೇವ ಅವಗಚ್ಛಧ್ವಂ ಮಮ ತೇಜೋಂಶ ಸಂಭವಂ. ಯಾರು ವಿಶೇಷ ಶಕ್ತಿ ಸಂಪನ್ನರಾಗಿ ಕಾಣಿಸ್ತಾರೋ, ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ, ಏನನ್ನೂ ಮಾಡುವ, ಏನನ್ನೂ ಮಾಡದೆ ಸುಮ್ಮನೆ ಇರಬಲ್ಲ, ಏನನ್ನೂ ಬೇಕಾದರೂ ಬದಲಿಸುವ, ಈ ಮೂರು ಸಮರ್ಥ್ಯ ಸಾಮರ್ಥ್ಯ ಯಾರಿಗಿರ್ತದೆಯಲ್ಲ ಅವರನ್ನು ಭಗವಂತನ ಸ್ವರೂಪ ಅಂತ ತಿಳಿಯಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಕೃತಿಯಲ್ಲಿರ್ತಕ್ಕಂಥ ವ್ಯವಸ್ಥೆ. ಹಾಗಾಗಿ ಆ ನಂತರದಲ್ಲಿ ಅವರು ಶಿರಡಿಯಲ್ಲಿ ನೆಲೆ ನಿಂತರು. ಅವರ ಭಕ್ತರು ಇವತ್ತು ಕೋಟಿಗಟ್ಟಲೆ ಜನ ಇದ್ದಾರೆ. ಎಲ್ಲರಿಗೂ ಅವರ ಮಹಾತ್ಮೆ ಬಗ್ಗೆ ಚೆನ್ನಾಗಿ <laughs> ಸಂತೋಷ.
ಅದರಲ್ಲಿ ನಾನು ಒಬ್ಳು ಗುರುಗಳೇ.
ನಾನು ಸಹ ಶಿರಡಿಗೆ ಹೋಗಿದ್ದೇನೆ, ಸಾಯಿಬಾಬಾ ದರ್ಶನ ಮಾಡಿದ್ದೇನೆ. ಆದರೆ ಪರಿಸ್ಥಿತಿ ಹೇಗಿತ್ತು ಅಂತಂದರೆ, ನನ್ನ ಕೈಲಿದ್ದಿದ್ದು ಕೇವಲ ಐದು ನಿಮಿಷ, ನೇರ ಹೋಗಿದ್ದು, ಎಲ್ಲೂ ಕ್ಯೂ ಏನೂ ಮಾಡಬೇಕಾಗಿ ಬರಲಿಲ್ಲ.
ಹ್ಮ್
ಬಾಬಾ ಅವರಿಗೆ ಏನು ಅನ್ನಿಸ್ತೋ ಏನೋ, ಸೀದಾ ಕರ್ಸ್ಕೊಂಡ್ರು, ಎದುರುಗಡೆ ನಿಲ್ಸ್ಕೊಂಡ್ಬಿಟ್ರು.
ಹ್ಮ್
ರಾತ್ರಿ ಎಂಟು ಎಂಟೂವರೆ ಹೊತ್ತಿನಲ್ಲಿ ಮಂಗಳಾರತಿ ಆಗ್ತಾ ಇದೆ. ಸೀದಾ ನೇರ, ಕ್ಯೂ ಇಲ್ಲ ಏನೂ ಇಲ್ಲ, ಸೀದಾ ಹೋಗಿದ್ದೆ, ಎದುರುಗಡೆ ನಿಂತಿದ್ದೆ.
ಹ್ಮ್
ಮಂಗಳಾರತಿ ತಗೊಂಡೆ, ನೋಡಿದೆ ಹಿಂಗೆ ಒಂದು ಸರಿ ಮೇಲಿಂದ ಕೆಳಗಡೆ ವಿಗ್ರಹ ನೋಡಿದೆ, ದರ್ಶನ ಮಾಡಿದೆ. ವಿಗ್ರಹಕ್ಕೆ ಪ್ರಾಶಸ್ತ್ಯ ಇಲ್ಲ, ನಮ್ಮಲ್ಲಿರ್ತಕ್ಕಂಥದ್ದು ಕ್ಷೇತ್ರಕ್ಕೆ ಪ್ರಾಶಸ್ತ್ಯ. ಆ ಕ್ಷೇತ್ರದಲ್ಲಿ ಅವರು ಓಡಾಡಿದ್ದಾರೆ, ಅವರ ಒಂದು ಪ್ರತಿಬಿಂಬವಾಗಿ ಅಲ್ಲಿ ವಿಗ್ರಹವನ್ನು ಇಟ್ಟಿದ್ದಾರೆ.
ಹ್ಮ್
ಅದರಲ್ಲಿ ಏನು ಶಕ್ತಿ ಚೈತನ್ಯ ಇದೆಯೋ ನನಗೆ ಗೊತ್ತಿಲ್ಲ.
ಹ್ಮ್
ಆದರೆ ಸಾಯಿಬಾಬಾ ಅವರು ಸಿದ್ಧಪುರುಷರು, ಪವಾಡ ಪುರುಷರು, ಮಹಾತ್ಮರು, ಜ್ಞಾನಿಗಳು ಇತ್ತೆಲ್ಲವೂ ಕೂಡ ಸತ್ಯ.
ಹ್ಮ್
ಇದರಲ್ಲಿ ಯಾವುದೇ ಸಂಶಯ ಯಾರಿಗೂ ಇಲ್ಲ. ಒಟ್ಟಾರೆ ಮೇಲೆ ಈ ಶಿರಡಿ ಕ್ಷೇತ್ರದಲ್ಲಿ ನೆಲೆ ನಿಂತು ಆ ಪ್ರಾಂತ್ಯದಲ್ಲಿ ವಿಶೇಷವಾಗಿ ಅವರ ಹತ್ಯಾ ಪ್ರಯತ್ನ ಕೂಡ ನಡೆದಿದೆ. ಆ ಕಾಲದಲ್ಲಿ ಅವರಿಗೆ ವಿಷ ಹಾಕಿದ್ದು ಕೂಡ ಉಂಟು, ಅವರನ್ನು ತಲೆಯನ್ನು ಒಡೆದು ಬಿಡ್ತೇನೆ ಅಂತ ಹೇಳಿ ದೊಣ್ಣೆಯಿಂದ ಹೊಡಿಲಿಕ್ಕೆ ಹೋಗಿದ್ದು ಉಂಟು, ಅವರ ಬಗ್ಗೆ ಸಾಕಷ್ಟು ಅಪಮಾನಗಳನ್ನು ಮಾಡಿದ್ದುಂಟು.
ಹ್ಮ್
ಹಾಗಾಗಿ ಬಸವಣ್ಣನವರು ಒಂದು ವಚನ ನೆನಪಾಗತ್ತೆ, ಏನು ಅಂತಂದರೆ, ಲೋಕದಲ್ಲಿ ಸ್ತುತಿ ನಿಂದೆಗಳು ಬಂದೆಡೆ ಕ್ಷೋಭೆಗೊಳ್ಳದೆ ಸಮಾಧಾನಿಯಾಗಿರಬೇಕು ಅಂತ ಹೇಳ್ತಾರೆ ಬಸವಣ್ಣ. ಹಾಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರಯತ್ನಗಳು ನಡೆದರೂ ಅವರನ್ನೆಲ್ಲರನ್ನು ಕ್ಷಮಿಸಿದ್ದಷ್ಟೇ ಅಲ್ಲದೆ ಅವರನ್ನು ಕೂಡ ಮನಸ್ಸು ಪರಿವರ್ತನೆ ಮಾಡಿಕೊಂಡು ತನ್ನ ಕಡೆಗೆ ಅವರನ್ನು ತಾನು ಸೆಳ್ಕೊಂಡು ಅವರನ್ನು ಕೂಡ ಸನ್ಮಾರ್ಗದಲ್ಲಿ ನಡೆಸ್ತಕ್ಕಂಥ ಮಹಾತ್ಮೆ ಅವರಲ್ಲಿರ್ತಿತ್ತು ಸಾಧಕರಲ್ಲಿ. ನಾವು ಇತಿಹಾಸದಲ್ಲಿ ನೋಡ್ತೇವೆ, ಸಾಕಷ್ಟು ದೊಡ್ಡ ದೊಡ್ಡ ಡಕಾಯಿತರು, ಕೊಲೆಪಾತಕರು, ಮಹಾನ್ ಮಹಾನ್ ಏನು ಹೇಳ್ಬೋದು ಕ್ರೂರಿಗಳಾಗಿದ್ದಂಥವರು ಕೂಡ ಕಾಲಕ್ರಮೇಣದಲ್ಲಿ ಮಹಾತ್ಮರ ಸನ್ನಿಧಾನಕ್ಕೆ ಹೋಗಿ ಮಹಾತ್ಮರ ಸಂಸರ್ಗದಿಂದ ಅವರು ತಾವು ಮಹಾನ್ ತಪಸ್ವಿಗಳಾಗಿದ್ದು ಸಾಕ್ಷಿಗೆ ಅಂಗುಲಿಮಾಲನ ಕಥೆ ಸಿಗ್ತದೆ ನಮಗೆ, ಆಯಿತಾ.
ಕ್ರೂರಿಗಳು. ಹ್ಮ್ ಹ್ಮ್
ಬುದ್ಧನಂತಹ ಬುದ್ಧನನ್ನು ಸಂಹಾರ ಮಾಡಬೇಕು ಹೇಳಿ ಬಂದು ಕೇವಲ ಅವನ ದೃಷ್ಟಿಪಾತದಿಂದ, ಬುದ್ಧನ ದೃಷ್ಟಿಪಾತದಿಂದ ಅಂಗುಲಿಮಾಲನಲ್ಲಿರ್ತಕ್ಕಂಥ ಕ್ರೂರತನ ಹೋಗಿ ಖಡ್ಗವನ್ನು ಬಿಸಾಡಿ ಬಂದು ಬುದ್ಧನ ಪಾದವನ್ನು ಹಿಡ್ದ ಅಂತ ಬರ್ತದೆ.
ಹ್ಮ್
ಹೀಗೆ ಬೇಕಾದಷ್ಟು ಜನ ತಪಸ್ವಿಗಳ ಸಾಧಕರ ಹೆಸರುಗಳನ್ನು ನಾವು ಕೇಳ್ತೇವೆ ಇತಿಹಾಸದಲ್ಲಿ. ಹಾಗೇನೆ ಶಿರಡಿ ಸಾಯಿಬಾಬಾ ಅವರು ತಮ್ಮ ಜೀವಿತ ಕಾಲದಲ್ಲಿ ಬಂದಂತಹ ಅಜ್ಞಾನಿಗಳಿರಬಹುದು, ತಿಳುವಳಿಕೆ ಇರೋರು ಇರ್ಬೋದು, ಆಬಾಲ ವೃದ್ಧರಾಗಿ ಹೆಣ್ಣು ಮಕ್ಕಳಾದಿಯಾಗಿ ಪ್ರತಿಯೊಬ್ಬರೂ ಕೂಡ ಸಿದ್ಧರಲ್ಲಿ ಒಂದು ವಿಶೇಷತೆ ಏನಿರ್ತದೆ ಅಂತಂದರೆ ಅವರು ಲಿಂಗಭೇದ ಮಾಡಲ್ಲ, ಜಾತಿ ಭೇದ ಮಾಡಲ್ಲ, ವರ್ಣಭೇದ ಮಾಡಲ್ಲ, ವಯೋಭೇದ ಮಾಡಲ್ಲ, ಯಾವುದನ್ನು ಕೂಡ ಅವರು ಮಾಡೋಲ್ಲ. ಶ್ರೀಮಂತ, ಬಡವ ಹೀಗೆ ಯಾವುದೂ ಇಲ್ಲದೆ ಎಲ್ಲರನ್ನೂ ಸಮಾನವಾಗಿ ಕಂಡು ಎಲ್ಲರ ಕಷ್ಟಗಳನ್ನು ಪರಿಹಾರ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ತಮ್ಮ ತಪಸ್ಸನ್ನು ಖರ್ಚು ಮಾಡ್ತಾರೆ, ವಿನಿಯೋಗಿಸ್ತಾರೆ. ಹೀಗೆ ಒಂದು ಮಹತ್ತರವಾಗಿರ್ತಕ್ಕಂಥ ಜೀವನವನ್ನು ನಡೆಸಿ ಆನಂತರ ಅವರ ಕಾಲದಲ್ಲೇ ಒಂದು ಧ್ವನಿಯನ್ನು ಹೊತ್ತಿಸ್ಕೊಂಡು ಕೂತಿದ್ರು ಅಂತ ಕೂಡ ಇವತ್ತಿಗೂ ಅದು ಅಲ್ಲಿ ಉರಿತಾ ಇದೆ ಅಂತಕ್ಕಂಥದ್ದು.
ಹೌದು.
ಹೀಗೆ ಎಲ್ಲ ರೀತಿಯ ಪವಾಡಗಳನ್ನು ಪ್ರಪಂಚಕ್ಕೆ ತೋರಿಸಿದ್ರು. ಇಲ್ಲೊಂದು ವಿಷಯ ನಾವು ಮರಿಬಾರ್ದು. ನಮ್ಮಲ್ಲಿ ಸಾಧಕರಲ್ಲಿ ಎರಡು ವಿಧ, ಒಂದು ಸಿದ್ಧರು, ಮತ್ತೊಂದು ಪವಾಡ ಪುರುಷರು. ಪವಾಡ ಪುರುಷರು ಅಂದರೆ ಯಾರು ಅಂದರೆ ಪವಾಡ ಮಾಡೋದಕ್ಕಾಗಿಯೇ ಸಿದ್ಧಿಯನ್ನು ಪಡ್ಕೊಂಡಿರ್ತಾರೆ ಅವರು.
ಹ್ಮ್
ಅವ್ರ ಉದ್ದೇಶ ಕೇವಲ ಪವಾಡ ಮಾಡೋದು, ಜನರನ್ನು ರಂಜಿಸೋದು, ಅದರಿಂದಾಗಿ ತಮ್ಮ ಜೀವನ ನಡೆಸೋದು.
ಹ್ಮ್
ಇದು ಪವಾಡ ಅಥವಾ ಕಣ್ಕಟ್ಟು ಇತ್ಯಾದಿ ವಿದ್ಯೆಗಳು, ಇವೆಲ್ಲ ವಿದ್ಯೆ, ಇವೆಲ್ಲ ಸಾಧನೆಯೂ ಹೌದು. ಅವರೆಲ್ಲ ಪವಾಡ ಪುರುಷರು. ಅದರ ಉದ್ದೇಶ ಎರಡು, ಒಂದು ಜನರಂಜನೆ, ಮನರಂಜನೆ ಒಂದು, ಎರಡನೇದು ಸ್ವಲ್ಪ ಮಟ್ಟಿನ ಜೇಬು ದಪ್ಪ ಮಾಡ್ಕೊಳ್ಳೋದು ಉದ್ದೇಶ ಆಗಿರ್ತದೆ. ಇದು ಕೆಲವು ಪವಾಡ ಪುರುಷರು. ಆದರೆ ಸಿದ್ಧರು ಅಂದರೆ ಏನು ಅಂತಂದರೆ ಅವರು ಪವಾಡ ಮಾಡೋದಿಲ್ಲ. ಅವರು ಕೇವಲ ತಮ್ಮ ತಪಸ್ಸನ್ನು ಬಳಸಿಕೊಂಡು, ತಮ್ಮ ಸಾಧನೆಯನ್ನು ಬಳಸಿಕೊಂಡು ಸಮಾಜಕ್ಕೆ ಒಳ್ಳೆಯದಾಗ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ. ಕೆಲಸ ಮಾಡಿರ್ತಕ್ಕಂಥದ್ದು ಪವಾಡ ಆಗ್ಬಿಡ್ತದೆ.
ಹ್ಮ್
ಪವಾಡವನ್ನು ಮಾಡೋದಲ್ಲ, ಅವರ ಪ್ರಯತ್ನಗಳು ಪ್ರಪಂಚಕ್ಕೆ ಪವಾಡದಂತೆ ಕಾಣಿಸುತ್ತೆ. ಕೃಷ್ಣ ಹೇಳ್ತಾನಲ್ಲ, ಮಹಾಭಾರತದಲ್ಲಿ ಕೃಷ್ಣ ಹೇಳೋದೊಂದು ಮಾತಿದೆ, ನಾನು ಪವಾಡ ಮಾಡೋದ್ರಿಂದಾಗಿ ಕೃಷ್ಣ ಆಗಿದ್ದಲ್ಲ, ಕೃಷ್ಣನಾಗಿರೋದ್ರಿಂದ ಪವಾಡಗಳು ನಡೀತವೆ ಅಂತ.
ಹ್ಮ್ ಹ್ಮ್
ಹಾಗೆ ಪವಾಡ ಮಾಡಿದ್ದಕ್ಕಾಗಿ ಅವರು ಸಿದ್ಧರಾಗಿದ್ದಲ್ಲ, ಅವರು ಸಿದ್ಧಪುರುಷರಾಗಿದ್ದರಿಂದ ಅವರು ಮಾಡಿದ ಕೆಲಸಗಳು ಪವಾಡಗಳಾದವು.
ಹ್ಮ್
ಅಂತಹ ಮಹಾತ್ಮರಾಗಿರ್ತಕ್ಕಂಥ ಶಿರಡಿ ಸಾಯಿಬಾಬಾರವ್ರ ಬಗ್ಗೆ ನಾನೇನು ವಿಶೇಷ ಹೇಳೋದು ಬೇಡ, ನಮ್ಮ ಜನರು ಎಲ್ಲರಿಗೂ ಸಹ ಗೊತ್ತಿದೆ.
ಬಹುಶಃ ಎಲ್ಲರಿಗೂ ಅವರವರಿಗೆ ಅನುಭವಕ್ಕೆ ಕೂಡ ಬಂದಿರತ್ತೆ.
ಖಂಡಿತ ಸತ್ಯ ಅದು.
ಆ ಬಹುಶಃ ಗುರುಗಳೇ, ಅದೇನೇ ಕಷ್ಟ ಇರಲಿ, ಸಾಯಿಬಾಬಾ ಸಚ್ಚರಿತೆಯ ಪಾರಾಯಣ ಮಾಡಿದವ್ರಿಗೆ ಆಗಿರುವಂಥ ಪವಾಡಗಳಿದೆಯಲ್ಲ, ಅಂದ್ರೆ ಬಾಬಾ ದೈಹಿಕವಾಗಿ ಅಗಲಿದ್ರು ಕೂಡ ಈಗಲೂ ಎಷ್ಟು ಜಾಗೃತ ಅನ್ನೋ ಒಂದು ವಿಚಾರಕ್ಕೆ ಬಹಳಷ್ಟು ಜನರಿಗೆ ಅವ್ರದ್ದೇ ಆದ ಸ್ತರದಲ್ಲಿ ಅನುಭವಗಳಾಗಿರುತ್ತೆ.
ಹೌದು.
ಆ ಅನುಭವ ಬಂದಿರೋರಿಗೆ ಮಾತ್ರ ಅನುಭವಿಸಿ ಅದು ಕಣ್ ತುಂಬಿಕೊಳ್ಬಹುದು ಅನ್ಸುತ್ತೆ. ಗುರುಗಳು ಹೇಳುವಾಗ ಇಂತಹ ವಿಶೇಷವಾದ ಪುಣ್ಯ ಪುರುಷನಿಗೆ ಜನ್ಮ ಕೊಟ್ಟಿದೆ ನಮ್ಮ ದೇಶ ಅನ್ನೋದೇ ಒಂದು ಹೆಮ್ಮೆಯ ಸಂಗತಿ.
ಇವತ್ತಿನ ದೋಷ ಪರಿಹಾರ ವಿಭಾಗದಲ್ಲಿ ಬಹಳ ವಿಶೇಷವಾಗಿ ಗುರುಗಳು ಶಿರಡಿ ಸಾಯಿಬಾಬಾ ಸದ್ಗುರು ಶಿರಡಿನಾಥನ ಕುರಿತಾಗಿ ತಿಳಿಸ್ಕೊಡ್ತಿದ್ರು.
ಹ್ಞೂ ಹ್ಞೂ
ಆ ಗುರುಗಳೇ, ಇದರಲ್ಲಿ ವಿಶೇಷವಾಗಿ ಸದ್ಗುರುವಿನ ಒಂದು ಸಚ್ಚರಿತ್ರ, ಆ ಒಂದು ಪುಸ್ತಕವನ್ನ, ಸಾಯಿಬಾಬಾ ಸಚ್ಚರಿತ ಪುಸ್ತಕವನ್ನ ಓದುವಂಥ ಪದ್ಧತಿ ಇದೆ.
ಹ್ಞೂ ಹೌದು,
ಅದರ ಕುರಿತಾಗಿ ದಯಮಾಡಿ ತಿಳಿಸ್ಕೊಡ್ತೀರಾ? ಬಹಳಷ್ಟು ಜನ ಅವ್ರವ್ರದೇ ಆದ ಸ್ತರದಲ್ಲಿ ಮತ್ತು ಆ ಬಾಬಾ ಭಕ್ತರು ಜಾತ್ಯತೀತವಾಗಿ ಧರ್ಮಾತೀತವಾಗಿ ಯಾಕೆ ನಡೆದುಕೊಳ್ತಾರೆ ಅಂದ್ರೆ ಯಾವುದೇ ಕಟ್ಟಳೆಗಳಿಲ್ಲ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋ ಒಂದು ಆ ರೂಪುರೇಷೆಗಳು ಅದರಲ್ಲಿ ಇಲ್ಲ. ಮತ್ತು ಬೇಡಿದ ವರಗಳನ್ನ ಈಗಲೂ ಕೂಡ ದಯಪಾಲಿಸ್ತಿರುವಂತಹ ಸದ್ಗುರುವಿಗೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ ಅಂತ ದಯಮಾಡಿ ಆ ವ್ರತಾಚರಣೆಯ ಬಗ್ಗೆ ತಿಳಿಸ್ಕೊಡಿ.
ವಿಭೂತಿ ಪುರುಷರು ಅಂತ ಕರೀತಾರೆ ಅವರನ್ನು.
ಹ್ಮ್
ವಿಭೂತಿಯನ್ನು ಹಣೆಗಚ್ಚ ಭಸ್ಮ ಅಲ್ಲ. ವಿಭೂತಿ ಅಂತಂದರೆ ಐಶ್ವರ್ಯವನ್ನು ಬೇಕಾದರೂ ಯಾವುದೇ ಐಶ್ವರ್ಯವನ್ನು ಅನುಗ್ರಹಿಸುವ ಸಾಮರ್ಥ್ಯ ಇರುವವರು ಅಂತ ಅರ್ಥ.
ಹ್ಮ್ ಹ್ಮ್
ವಿಭೂತಿರ್ ಭೂತಿರ್ ಐಶ್ವರ್ಯಂ ಅಂತ ಹೇಳ್ತಾರೆ. ವಿಭೂತಿ ಅಂದರೆ ಐಶ್ವರ್ಯ ಅಂತ ಅರ್ಥ. ಎಲ್ಲ ರೀತಿಯ ಐಶ್ವರ್ಯಗಳನ್ನು ಅನುಗ್ರಹ ಮಾಡಿಕೊಡ್ತಕ್ಕಂಥವ್ರು. ಅವರ ಚರಿತ್ರೆಯನ್ನು ನಾವು ಓದೋದು, ಪಠನ ಮಾಡೋದು, ಅದಕ್ಕೆ ಸಂಸ್ಕೃತದಲ್ಲಿ ಒಂದು ಮರ್ಯಾದಸ್ಥ ಶಬ್ದ ಇದೆ, ಪಾರಾಯಣ ಅಂತ ಕರಿತೇವೆ.
ಹ್ಮ್ ಹ್ಮ್
ಅಂದರೆ ಮಹಾತ್ಮರ ಚರಿತ್ರೆಯನ್ನು ಓದುವುದಕ್ಕೆ ಪಾರಾಯಣ, ಗುರುಚರಿತ್ರೆಯ ಪಾರಾಯಣ ಅಥವಾ ಸಾಯಿ ಚರಿತ್ರೆಯ ಪಾರಾಯಣ ಅಂತ ಹೇಳ್ತಾರೆ. ಇದನ್ನು ಆರಂಭವನ್ನು ಶುಕ್ರವಾರ ದಿವಸ ಮಾಡಬೇಕು. ಯಾಕೆಂದರೆ ಏಳು ದಿವಸದ್ದು ಸಪ್ತಾಹ ಕ್ರಮದಲ್ಲಿ ಮಾಡುವಂಥದ್ದು.
ಹ್ಮ್
ಆರಂಭದಲ್ಲೇ ಹೇಳ್ಬಿಡ್ತೇನೆ, ಶುಕ್ರವಾರ ದಿವಸ ಆರಂಭಿಸಬೇಕು, ಗುರುವಾರ ಇದು ಸಮಾಪ್ತಿ ಆಗಬೇಕು. ಸಾಧ್ಯವಾದಷ್ಟು ಒಂದು ಸಾಯಿಬಾಬಾ ಅವರ ವಿಗ್ರಹವನ್ನು ಸಂಪಾದನೆ ಮಾಡಿಕೊಳ್ಬೇಕು.
ಹ್ಮ್
ಪಿ ಒ ಪಿಲಿ ಸಿಗ್ತದೆ ಅಥವಾ ಅಮೃತಶಿಲೆಯಲ್ಲೂ ಸಿಗ್ತದೆ. ಇವತ್ತು ನಿಮ್ಮ ಶಕ್ತಿ ಅನುಸಾರ ನೀವು ಒಂದು ವಿಗ್ರಹವನ್ನು ಸಂಪಾದನೆ ಮಾಡಿಕೊಂಡು ಒಂದು ಚಿಕ್ಕದಾದ ಹರಿವಾಣವನ್ನು, ಆ ವಿಗ್ರಹ ನಿಲ್ಲಿಸಲಿಕ್ಕೆ ಅದರೊಳಗಡೆ ನಿಲ್ಲಿಸ್ಲಿಕ್ಕೆ ಬರ್ತಕ್ಕಂಥ ಒಂದು ಹರಿವಾಣವನ್ನು ಸಿದ್ಧಪಡಿಸ್ಕೋಬೇಕು. ಮನೆಯಲ್ಲಿ ಶುದ್ಧವಾದ ಜಾಗದಲ್ಲಿ ಪೂರ್ವಾಭಿಮುಖವಾಗಿ ಹರಿವಾಣ ಅಂದರೆ ಒಂದು ತಟ್ಟೆ, ತಾಮ್ರ ಅಥವಾ ಹಿತ್ತಾಳೆಯ, ನಿಮಗೆ ಸಾಮರ್ಥ್ಯ ಭಗವಂತ ಕೊಟ್ಟಿದ್ದರೆ ಬೆಳ್ಳಿ ಬಂಗಾರದ ತಟ್ಟೆಗಳು ಬರ್ತದೆ.
ಹರಿವಾಣ ಅಂದ್ರೆ ತುಂಬಾ ಜನಕ್ಕೆ ಅರ್ಥ ಆಗ್ಲಿಕ್ಕೆ. ಹ್ಮ್ ಹೌದು.
ಆದಷ್ಟು ಬೇರೆ ಈ ಸ್ಟೀಲ್ ಇತ್ಯಾದಿಗಳನ್ನು ಈ ಸಂದರ್ಭದಲ್ಲಿ ಅವಾಯ್ಡ್ ಮಾಡೋದು ಉತ್ತಮ.
ಹ್ಮ್
ಇದನ್ನು ಸಿದ್ಧಪಡಿಸ್ಕೊಂಡು ಒಂದು ಎರಡು ಮುಷ್ಟಿ ಆಗುವಷ್ಟು ಅಕ್ಕಿಯನ್ನು ಅದರಲ್ಲಿ ಹಾಕಬೇಕು ಮತ್ತು ಅದರ ಮೇಲೆ ಸಾಯಿಬಾಬಾ ಅವರ ಬಿಂಬವನ್ನು ಇಡಬೇಕು. ಇದಾದ ನಂತರ ಸಂಕಲ್ಪ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಹೂವು ಅಕ್ಷತೆ ಇತ್ಯಾದಿಗಳನ್ನು ಹಿಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳೋ ಕ್ರಮ ಇದೆಯಲ್ಲ, ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ ಸಾಧ್ಯವಾದಷ್ಟು ಒಂದು ಮುಷ್ಟಿ ತುಂಬ ಆಗುವಷ್ಟು ಹಣವನ್ನು ಕೈಲಿ ಹಿಡ್ಕೊಳ್ಬೇಕು.
ಹ್ಮ್ ಹ್ಮ್
ಹಣವನ್ನು ಕೈಲಿ ಹಿಡ್ಕೊಂಡು ಸಂಕಲ್ಪ ಮಾಡಬೇಕು. ಸಂಕಲ್ಪವನ್ನು ಏನಂತ ಮಾಡಬೇಕು ಅಂತಂದರೆ, ನನ್ನ ಉದ್ದೇಶ ಇದು, ಈ ಉದ್ದೇಶವನ್ನು ಇಟ್ಟುಕೊಂಡು ನಾನು ಸಾಯಿಬಾಬಾ ಅವರ ಚರಿತ್ರೆಯನ್ನು ಏಳು ದಿನಗಳ ಪರ್ಯಂತರವಾಗಿ ಪಾರಾಯಣ ಮಾಡ್ತೇನೆ. ಆ ನಂತರದಲ್ಲಿ ನಾನು ಈ ಒಂದು ಹಣವನ್ನು, ಕೈಲಿ ಹಿಡ್ಕೊಂಡಿರ್ತಕ್ಕಂಥ ಈ ಒಂದು ಹಣವನ್ನು ಮುಂದೆ ನನ್ನ ಕಾರ್ಯಸಾಧನೆಯಾದ ನಂತರ ನಿಮ್ಮ ದರ್ಶನಕ್ಕಾಗಿ ನಾನು ಶಿರಡಿಗೆ ಬರುವಾಗ ತಗೊಂಡು ಬರ್ತೇನೆ, ಬಂದು ಅಲ್ಲಿ ನಿಮಗೆ ಇದನ್ನು ಸಲ್ಲಿಸ್ತೇನೆ, ನಿಮ್ಮ ಅನುಗ್ರಹ ಬೇಕು ನನಗೆ. ಈ ಒಂದು ಪ್ರಾರ್ಥನೆಯ ಸಂಕಲ್ಪವನ್ನು ಮಾಡಿ ಒಂದು ಕೇಸರಿ ಬಣ್ಣದ ಬಟ್ಟೆಯಲ್ಲಿ ಅದನ್ನು ಕಟ್ಟಬೇಕು. ಅಗ್ನಿತತ್ವ ರೂಪ ಅಂಥೇಳಿ ಅರ್ಥ. ಅಂದರೆ ಯಾಕೆ ಕೇಸರಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಬೇಕು ಅಂತಂದರೆ ಅದು ಅಗ್ನಿಯ ಬಣ್ಣ, ಬೆಂಕಿಯ ಬಣ್ಣ. ಕಾರಣ ನಮಗೆ ಬಂದಿರತಕ್ಕಂಥ ದುಃಖ ದುಮ್ಮಾನ ಕಷ್ಟ ಕಾರ್ಪಣ್ಯಾದಿಗಳಾದಂಥ ಆ ಒಂದು ಸಂಕಟಗಳನ್ನು ಸುಡುವಂಥದ್ದು ಗುರುಶಕ್ತಿ. ಗುರು ಅಂತಂದರೆ ಗು ಅಂದರೆ ಅಂಧಕಾರ, ರು ಅಂದರೆ ಅಂಧಕಾರವನ್ನು ನಿವಾರಣೆ ಮಾಡುವ ಅಗ್ನಿ, ಜ್ವಾಲೆ ಅಂತ ಅರ್ಥ. ಹಾಗಾಗಿ ಗುರುವನ್ನು ಅಥವಾ ಗುರುವಿಗೆ ಸಂಬಂಧಪಟ್ಟ ಅನುಷ್ಠಾನವನ್ನು ಮಾಡುವಾಗ ಆ ಬಣ್ಣದ ಬಟ್ಟೆಗಳು ಬಹಳ ಪ್ರಧಾನವಾಗತ್ತೆ. ಅದರಲ್ಲಿ ಇಟ್ಟು ಕಟ್ಟಿ ಎತ್ತಿಡುವಂಥದ್ದು. ಆನಂತರ ದರ್ಶನಕ್ಕೆ ಹೋಗೋ ಸಂದರ್ಭದಲ್ಲಿ ತಗೊಂಡು ಹೋಗಿ ಅದನ್ನು ಅಲ್ಲಿ ಒಪ್ಪಿಸ್ಬೇಕು. ಇದು ಕೊನೆಯಲ್ಲ ಮಾಡ್ತಕ್ಕಂಥದ್ದು. ಆರಂಭಿಕ ಹಂತ ಸಂಕಲ್ಪ ಆಯಿತು, ಎತ್ತಿಟ್ರಿ ಎಲ್ಲ ಆಯಿತು. ನಿತ್ಯವೂ ಕೂಡ ಶುಕ್ರವಾರದಿಂದ ಆರಂಭಿಸಿ ಪೂರ್ವಾಭಿಮುಖವಾಗಿ ಸಾಯಿಬಾಬಾ ಅವರನ್ನು ಇಟ್ಟಿರ್ತೀರಿ ನೀವು. ರಂಗೋಲಿ ಇತ್ಯಾದಿಗಳನ್ನೆಲ್ಲ ಹಾಕಿ ಮಣೆಯನ್ನೆಲ್ಲ ಇಟ್ಟು ವ್ಯವಸ್ಥಿತವಾಗಿ ಅಲಂಕಾರಾದಿಗಳನ್ನೆಲ್ಲ ಮಾಡಿ ಪೂಜೆ ಎಲ್ಲ ನಿಮಗೆ ಶಕ್ತಿಯಾನುಸಾರ ನೀವು ಮಾಡಿ. ಇಲ್ಲಿ ಯಾವುದೇ ಕಟ್ಟುಪಾಡಿಲ್ಲ, ಕಟ್ಟಳೆ ಇಲ್ಲ. ಭಕ್ತಿಯಿಂದ ಮಾಡಿ. ಸಾಯಿಬಾಬಾ ಅವರ ಮೇಲೆ ಒಂದು ಗೌರವವನ್ನು ಮತ್ತು ವಿಶೇಷವಾಗಿರತಕ್ಕಂಥ ಒಂದು ಶರಣಾಗತಿಯನ್ನು, ಗುರುಶಕ್ತಿಗೆ ಶರಣಾಗತಿಯನ್ನು ಇಟ್ಟುಕೊಂಡು ಮಾಡಬೇಕು. ಏಕೋಭಾವ ಇರಬೇಕು, ದೃಢ ನಿಶ್ಚಯ ಇರಬೇಕು. ಏಳು ದಿನಗಳ ಪರ್ಯಂತ ನಾನು ಶಕ್ತಿಯಾನುಸಾರ ದಿವಸಕ್ಕೆ ಇಷ್ಟಿಷ್ಟು ಅಧ್ಯಾಯಗಳನ್ನು ಓದ್ತೇನೆ. ನಾನು ಏಳು ದಿನಗಳಲ್ಲಿ ಈ ಸಾಯಿ ಚರಿತ್ರೆಯನ್ನು ಶ್ರದ್ಧೆಯಿಂದ ಅರ್ಥವಾಗುವ ರೀತಿಯಲ್ಲಿ ಓದ್ಕೊಳ್ಬೇಕು. ಸುಮ್ಮನೆ ಓದಿದೆ A B C D F G H I J K L M N O P ಈ ಥರ ಹಿಂಗೆ ಹಾಳೆಗಳನ್ನು ದಾಟಿಸ್ಕೊಂಡು ಹೋದರೆ ಉಪಯೋಗ ಇಲ್ಲ.
ಹ್ಮ್ ತನ್ಮಯತೆಯಿಂದ ಓದ್ಬೇಕು.
ತನ್ಮಯತೆಯಿಂದ, ಇನ್ವಾಲ್ವ್ಮೆಂಟ್, ಅದರಲ್ಲಿ ತಾದಾತ್ಮ್ಯತೆಯನ್ನು ಇಟ್ಟುಕೊಂಡು ಓದಬೇಕು. ಮತ್ತು ಅವರ ಮಹಾತ್ಮೆ ಎಂಥದ್ದು, ಅವರು ಎಂಥವರ ಎಂಥೆಂಥವರ ಎಂಥೆಂಥ ಕಷ್ಟಗಳನ್ನೆಲ್ಲ ಕೇವಲ ತಮ್ಮ ಸ್ಪರ್ಶದಿಂದ, ರೋಗಗಳನ್ನು ಕೂಡ, ಎಲ್ಲ ರೀತಿಯ ಸಂಕಟಗಳನ್ನು ಕೂಡ ಕೇವಲ ತಮ್ಮ ಮಹಿಮೆಯಿಂದ, ತಮ್ಮ ತಪಶಕ್ತಿಯಿಂದ, ಸಿದ್ಧಿಗಳಿಂದ ಹೇಗೆ ಅವರು ಭಕ್ತರನ್ನು ಉದ್ಧಾರ ಮಾಡಿದರು ಅನ್ನುವಂಥ ಎಲ್ಲ ವಿವರಗಳನ್ನು ಓದುವಂಥದ್ದು. ಆ ನಂತರದಲ್ಲಿ ಏಳನೇ ದಿವಸ ಆ ಒಂದು ಆ ಪಾರಾಯಣ ಕ್ರಮಕ್ಕೆ ಮಂಗಳವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಈ ಮಧ್ಯದಲ್ಲಿ ಎರಡು ವಿಚಾರಗಳನ್ನು ತಿಳ್ಕೊಳ್ಬೇಕು. ಏನು ಅಂದರೆ, ಆ ತಟ್ಟೆಯಲ್ಲಿ ನೀವೇನು ಎರಡು ಮೂರು ಮುಷ್ಟಿ ಆಗುವಷ್ಟು ಅಕ್ಕಿಯನ್ನು ಹಾಕಿ ಅಲ್ಲಿ ಆ ಬಿಂಬವನ್ನು ಇಟ್ಟಿರ್ತೀರ, ಸಾಯಿಬಾಬಾ ಅವರ ಬಿಂಬವನ್ನು. ಆ ಅಕ್ಕಿಯನ್ನು ನಿತ್ಯ ಬದಲಾಯಿಸಿ ಒಂದು ಪಾತ್ರೆಯಲ್ಲಿ ಪ್ರತ್ಯೇಕವಾಗಿ ತೆಗೆದಿಟ್ಕೋಬೇಕು. ಇದೆಲ್ಲ ಮಾಡಿದ ನಂತರ ಯಾವಾಗ ನೀವು ಗುರುವಾರ ದಿವಸ ಇದರ ಮಂಗಳಾಚರಣೆಯನ್ನು ಮಾಡ್ತೀರಿ, ಆ ಮಂಗಳಾಚರಣೆಯ ನಂತರದಲ್ಲಿ ಆ ಅಕ್ಕಿಯನ್ನು ನಿತ್ಯ ಬದಲಾವಣೆ ಮಾಡಿರ್ತೀರಲ್ಲ, ಸಾಯಿಬಾಬಾ ಬಿಂಬದ ಕೆಳಗೆ ಹಾಕಿದ್ದು, ಆ ಅಕ್ಕಿಯನ್ನು ಒಂದು ಪ್ರತ್ಯೇಕ ಬೇರೆ ಪಾತ್ರೆಯಲ್ಲಿ ಶೇಖರಿಸಿ ಇಟ್ಕೊಳ್ಬೇಕಾಗ್ತದೆ.
ಅಂದ್ರೆ ಪ್ರತಿದಿನವೂ ಹೊಸ ಅಕ್ಕಿ ಬದಲಾವಣೆ ಮಾಡಬೇಕು,
ಎಲ್ಲ ಹೌದು, ಬದಲಾವಣೆ ಮಾಡಬೇಕು. ಪ್ರತಿನಿತ್ಯ ಸಾಯಿಬಾಬಾ ವಿಗ್ರಹದ ಕೆಳಗಿರ್ತಕ್ಕಂಥ ಅಕ್ಕಿಯನ್ನು ಇನ್ನೊಂದು ಪಾತ್ರಕ್ಕೆ ಬದಲಾವಣೆ ಮಾಡಿಕೊಂಡು ಹೊಸ ಅಕ್ಕಿಯನ್ನು ಹಾಕ್ಕೋಬೇಕು, ಪ್ರತ್ಯೇಕ ಹೊಸ ಅಕ್ಕಿಯನ್ನು ಹಾಕ್ಕೋಬೇಕು.
ಪ್ರತ್ಯೇಕವಾಗಿ ಇಟ್ಕೋಬೇಕು ಅದನ್ನ. ಹ್ಮ್
ನಿತ್ಯ ನಾವು ನಿತ್ಯ ಮನೇಲಿ ಊಟ ಮಾಡ್ತಕ್ಕಂಥ ಅಕ್ಕಿಯನ್ನು ಹಾಕೋದಲ್ಲ, ಅದಕ್ಕಾಗಿ ಪ್ರತ್ಯೇಕವಾಗಿ ಒಂದು ನಾಲ್ಕು ಎರಡು ಕೆ ಜಿನೋ ಐದು ಕೆ ಜಿನೋ ಆಗುವಷ್ಟು ಅಕ್ಕಿಯನ್ನು ತಂದಿಟ್ಕೋಬೇಕು ಪ್ರತ್ಯೇಕವಾಗಿ, ಅದನ್ನು ಹಾಕ್ಕೋಬೇಕು.
ಹ್ಮ್ ಹ್ಮ್
ಆ ಅಕ್ಕಿಯನ್ನು ಬದಲಾವಣೆ ಮಾಡಿ ಇನ್ನೊಂದು ಪಾತ್ರೆಯಲ್ಲಿ ಎತ್ತಿಟ್ಕೋಬೇಕು. ಈ ರೀತಿಯಾಗಿ ಏಳು ದಿವಸಗಳ ಪರ್ಯಂತರವಾಗುವ ಅಕ್ಕಿಯನ್ನು ಬದಲಾವಣೆ ಮಾಡಿ ಆನಂತರ ಆ ಅಕ್ಕಿಯನ್ನು ನಿತ್ಯ ನಾವು ಬಳಸ್ತಕ್ಕಂಥ ಅಕ್ಕಿಯ ಪಾತ್ರೆಗೆ ಒಂದೆರಡು ಮುಷ್ಟಿಗಳನ್ನು ಹಾಕಬೇಕು. ಅದಾದ ನಂತರ ಕನಿಷ್ಠ ಎರಡರಿಂದ ಮೂರು ಕೆ ಜಿ ಆಗುವಷ್ಟು ಅಕ್ಕಿಯನ್ನು ಈ ತಂದಿರತಕ್ಕಂಥ ಅಕ್ಕಿಗೂ ಮತ್ತು ನಮ್ಮಲ್ಲಿರ್ತಕ್ಕಂಥ ಪ್ರತ್ಯೇಕ ಅಕ್ಕಿಯನ್ನು ಕೂಡ ಮಿಶ್ರಣ ಮಾಡಬೇಕು.
ಅಂದ್ರೆ ನಮ್ಮ ಮನೇಲಿ ನಾವು ಅಡ್ಗೆಗೆ ಬಳಸುವಂತ ಅಕ್ಕಿ.
ಹೌದು, ಅದಕ್ಕೆ ಮಿಶ್ರಣ ಮಾಡಿ ಅನ್ನವನ್ನು ಮಾಡಬೇಕು.
ಹ್ಮ್
ಪುಳಿಯೋಗರೆಯನ್ನು ಸಿದ್ಧಪಡಿಸ್ಕೊಳ್ಬೇಕು. ತುಂಬ ಚೆನ್ನಾಗಿ ರುಚಿ ರುಚಿಯಾಗಿರಬೇಕು. ಎಲ್ಲ ಯಾರಿಗೂ ಹಂಚತ್ತಾನೆ ಹೆಂಗಿದ್ರು ನಡೆಯುತ್ತೆ ಅಂತ ಮಾಡಬಾರ್ದು.
ಹ್ಮ್
ಅತ್ಯಂತ ರುಚಿಕಟ್ಟಾಗಿರ್ತಕ್ಕಂಥ ರೀತಿಯಲ್ಲಿ ಚೆನ್ನಾಗಿ ಶ್ರದ್ಧೆಯಿಂದ ಪ್ರೀತಿಯಿಂದ ಅಡುಗೆಯನ್ನು ಸಿದ್ಧಪಡಿಸ್ಬೇಕು. ಯಾಕೆಂದರೆ ಸಾಯಿಬಾಬಾ ಅವರು ಆ ಒಂದು ಪ್ರಸಾದವಾಗಿ ಆ ಅಕ್ಕಿಯನ್ನು ಅಥವಾ ಪ್ರಸಾದ ರೂಪದಲ್ಲಿ ಬಂದಿರತಕ್ಕಂಥ ಪುಳಿಯೋಗರೆಯನ್ನು ಯಾವುದೋ ಒಂದು ರೂಪದಿಂದ ಬಂದು ಸ್ವೀಕಾರ ಮಾಡಿಯೇ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ.
ಹೌದು
ಹಾಗಾಗಿ ಆ ಒಂದು ಪುಳಿಯೋಗರೆಯನ್ನು ಸಿದ್ಧಪಡಿಸಿ ತಗೊಂಡು ಸಮೀಪದಲ್ಲಿ ಎಲ್ಲಾದರೂ ಒಂದು ಕಡೆಯಲ್ಲಿ ಸಾಯಿಬಾಬಾ ಮಂದಿರ ಇದ್ದರೆ ತುಂಬ ಒಳ್ಳೆಯದು.
ಹೌದು.
ಅಲ್ಲಿಗೆ ಕ ತಗೊಂಡು ಹೋಗಬೇಕು ಪುಳಿಯೋಗರೆಯನ್ನು. ಅಲ್ಲಿ ಸಾಯಿಬಾಬಾ ಅವರಿಗೆ ಅದನ್ನು ಸಮರ್ಪಣೆ ಮಾಡಬೇಕು. ಇದರ ಜೊತೆಯಲ್ಲಿ ಒಂದು ವಿಚಾರ ಮರಿಬಾರದು. ನಿತ್ಯ ನೀವು ಓದಲಿಕ್ಕೆ ಆರಂಭ ಮಾಡೋಕ್ಕಿಂತ ಮೊದಲು, ಪಾರಾಯಣ ಆರಂಭ ಮಾಡೋಕ್ಕಿಂತ ಮೊದಲು ಸಾಯಿಬಾಬಾ ಅವರಿಗೆ ಒಂದು ಪೂಜೆಯನ್ನು ಸಲ್ಲಿಸಬೇಕು. ಆ ಪೂಜೆಯ ಸಂದರ್ಭದಲ್ಲಿ ಅವರಿಗೆ ನೈವೇದ್ಯ ರೂಪವಾಗಿ ಏನಾದರೂ ಒಂದು ಹಾಲಿನಿಂದ ಮಾಡಿದ್ದು ಪೇಡ ಅಥವಾ ಬಿಸ್ಕೆಟ್ ಇತ್ಯಾದಿ ಏನಾದರೂ ಒಂದು, ಇಲ್ಲ ನನ್ನ ಕೈಲಿ ಸಾಧ್ಯವೇ ಇಲ್ಲ, ಒಂದು ಚಮಚ ಸಕ್ಕರೆ ಇಡಿ, ಒಂದು ಬೆಲ್ಲದ ತುಂಡಿಡಿ, ಬೇಡ ಎರಡು ಉತ್ತುತ್ತ ಇಡಿ, ನಾಲ್ಕು ಒಣದ್ರಾಕ್ಷಿ ಇಡಿ, ಏನೋ ಒಂದು ನೈವೇದ್ಯ ಅಂತ ಇಡಬೇಕಷ್ಟೇ. ಇದನ್ನು ಇಟ್ಟು ಪ್ರತಿನಿತ್ಯ ಇದನ್ನು ಸಲ್ಲಿಸಿರ್ತೀರ, ಅದನ್ನು ಪ್ರಸಾದ ರೂಪವಾಗಿ ನೀವು ತಿನ್ಬೋದು ಅಥವಾ ಬೇರೆಯವರಿಗೂ ಕೊಡ್ಬೋದು, ತೊಂದರೆ ಇಲ್ಲ. ಈ ಪುಳಿಯೋಗರೆಯನ್ನು ಸಾಯಿಬಾಬಾ ಅವರಿಗೆ ನೈವೇದ್ಯ ಮಾಡಿದ ನಂತರದಲ್ಲಿ ಆ ಒಂದು ಪುಳಿಯೋಗರೆ ಪ್ರಸಾದವನ್ನು ಅಲ್ಲಿ ಬರ್ತಕ್ಕಂಥ ಸಮಸ್ತ ಭಕ್ತರಿಗೂ ಕೂಡ ಜಾತಿ, ವರ್ಣ, ಧರ್ಮ, ಪಂಥ ಯಾವ ಭೇದವನ್ನು ನೋಡದೆ ಯಾರು ಬಂದು ಕೈ ಒಡ್ತಾರೋ ಅವರೆಲ್ಲರಿಗೂ ಅದನ್ನು ದಾನ ಮಾಡಿಬಿಡ್ಬೇಕು, ಖರ್ಚು ಮಾಡಬೇಕು. ಪ್ರಸಾದ ರೂಪವಾಗಿ ಸ್ವಲ್ಪವನ್ನು ಪಾರಾಯಣ ಮಾಡಿದ ವ್ಯಕ್ತಿಯು ಪುಳಿಯೋಗರೆಯನ್ನು ಸ್ವೀಕಾರ ಮಾಡಬೇಕು. ಈ ರೀತಿ ಆಗಿರತಕ್ಕಂಥ ಇದಕ್ಕೆ ಸಾಯಿ ವ್ರತ ಅಂತ ಕರೀತಾರೆ, ಬಾಬಾ ವ್ರತ ಅಂತ ಕರೀತಾರೆ, ಸಾಯಿ ಚರಿತ್ರೆ ಪಾರಾಯಣ ವ್ರತ ಅಂತ ಕರೀತಾರೆ, ದೀಕ್ಷೆ ಅಂತ ಕರೀತಾರೆ. ಒಂದು ತಾದಾತ್ಮ್ಯತೆ, ಒಂದು ಶ್ರದ್ಧೆಯನ್ನು ಇಟ್ಕೊಂಡು ಪ್ರಾಮಾಣಿಕವಾದ ರೀತಿಯಿಂದ ಇದನ್ನು ಆಚರಣೆ ಮಾಡಿದ್ದ ಪಕ್ಷದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ದೋಷಗಳು ಪರಿಹಾರವಾಗ್ತದೆ ಮತ್ತು ಸಿದ್ಧಪುರುಷರು ಮಹಾತ್ಮರು ಆಗಿರ್ತಕ್ಕಂಥ ಅವರ ಅನುಗ್ರಹದಿಂದ ಭಕ್ತರೇನಿರ್ತಾರೆ, ಈ ಆಚರಣೆ ಮಾಡತಕ್ಕಂಥವ್ರು ಏನಿರ್ತಾರೆ, ಅವರಿಗೆ ಖಂಡಿತವಾಗಿ ಭವಿಷ್ಯದಲ್ಲಿ ಬಾಬಾ ಅವರ ಅನುಗ್ರಹವೂ ಆಗ್ತದೆ. ಎಲ್ಲ ರೀತಿಯ ಕಷ್ಟಗಳಿಂದ ತೊಂದರೆಗಳಿಂದ ಕೂಡ ಅವರು ಮುಕ್ತರಾಗಿ ಸುಖ ಶಾಂತಿ ನೆಮ್ಮದಿಯನ್ನು ಹೊಂದ್ತಾರೆ ಅಂತಕ್ಕಂಥದ್ದು ಈ ಸಾಯಿ ಚರಿತ್ರೆಯ ವಿಶೇಷ.